ನಾನು ನಂದಿನಿ ಜಂಬಿಗೆ ಬಂದೀನಿ, ನಾಟಕ ಮಾಡ್ತೀನಿ, ಎಲ್ಲಾರ್ಗು ನಗ್ತೀನಿ. ನೀವು ನಗಲಿಕ ಬಿಟ್ಟ ಉರುಳಾಡ್ತೀನಿ, ನೀವು ನಗಲಿಕ ನಾನು ಸುತ್ತಾಡ್ತೀನಿ. ಬಾರಿ ನಂದಿನಿ, ಬಾರಿ ನಂದಿನಿ.
ನಂದಿನಿ ಗೋಪಿ ತಿಂತೀನಿ. ಸತ್ತಿರ ಸಂಗೀತಗಾರ ಹಾಡಕ್ ಹಾಡಿ.
ಮಗಳ ರತ್ನ ತಲೆಗಚ್ಚು ನವರತ್ನ. ಯಾವ ಕಂಟಿ ಹಿಡಿದು ಹೋದಪ್ಪ ಈಕಿ? ಕಂಟ್ಯಾಗ ಹುಟ್ಟಿದಕಿ ಜಾಲಿ ಕಂಟ್ಯಾವಂತುಣ್ಣ. ರತ್ನ, ನಿಮ್ಮ ಅವಳು ಬರ್ಲಿಕ್ಕ ಹೊಯ್ಕೋತಿನ. ರತ್ನ, ರತ್ನ,
ಯಪ್ಪ, ನಾ ಇಲ್ಲೇ ಅದೀನಿ ನೋಡಿ, ನಿಮ್ಮ ಇಲ್ಲೇ ಅದೀನಿ.
ನೀ ಯಾಕೆ ಬರಾಕ್ ಹೋದ್ಯೋ ನಿಮ್ಮ ಅವನು ಈ ಮೂರ ಕಂಟಿ ದಾರ್ಯಾಗ?
ಯಪ್ಪ, ಬರಗಟ್ಟಿ ಸತ್ತಿ ನಾನು ಯಾಕೆ ಮಾಡ್ತೀನಿ? ಇಲ್ವಾ, ನಮ್ಮ ಅಪ್ಪನ ಜೋಡಿ ಬಂದ್ಕೊಂಡ್ರ ಲಾಲಿ ಹಾಡ್ತಾರಲ್ಲ, ಏನ್ ಹದಗಟ್ಟಲ್ಲ ಊರು ಅಂತೀನಿ. ಯಪ್ಪ, ನಾ ಹಿಂಗ್ ಹಾದಿ ಹಿಡ್ದು ಹೊಂಟಿದ್ದೆ, ಇಲ್ಲಿ ಬಾಜು ಕಟ್ಟಿಲ್ಲ ಪ್ಯಾಡ ಮಾಸ್ತರ್ ಅವನ ಒಂದು ಕರೆ ನಾಯಿ ಇತ್ತಪ್ಪ. ಅದು ನನ್ನ ತಿರು ಹತ್ತುತ್ತಪ್ಪ ಕಡಿಯಾಕ.
ಅಲ್ಲೋ ನಿಮ್ಮ ಅವನ ಅದೇನ್ ಹುಚ್ಚಿನಾಯೋ ಏನ ಹಂಗ ಕಚ್ಚಿ ಕೈ ಬಿಟ್ಟು ಹೋಗು ನಾಯೋ?
ಊರಾಗಿನ ಬರಗೆಟ್ಟ ನಾಯಿ ಐತದು.
ಎಲ್ಲಿ ಇಲ್ರಿ, ಅದು ನಮ್ಮ ಓಣ್ಯಾಗ ಸಾಕಿದ ಹೊತ್ತು ಹೊಸ ನಾಯಿ ರೀ. ಹಚ್ ಆಡ್ರ ಅಂತ ಕಡಿಯಾಕ ಬಂತು, ಹಚ್ ಅಂತ ಬಿಡಿಸಿ ನಿಲ್ಸಿ ನೋಡ್ರಿ.
ಲೇ ಮಗನ, ಏನ್ ನೀನ ಬಿಡಿಸಿ ನಿಲ್ಸಿದು ಏನ್ ನೀನ ಕಚ್ಚಿ ಹಾಕಿ ಹೋಗಿದ್ದು? ನೋಡುವ ಮಗಳ ರತ್ನ, ನೀ ಈ ದಾರ್ಯಾಗ ಬರಾಕ್ ಹೋಗ್ಬೇಡ. ಯಾಕಂದ್ರ ಈ ದಾರ್ಯಾಗ ನಾನಾ ತರ ನಾಯಿಗಳು ಇರ್ತಾವ. ಯಾಕಂದ್ರ ಒಂದ್ ಒಂದ ಕಾಲ ಅಂತರ ಮಾಡಿ ಆಡ್ತೈತಿ,
ಹ್ಮ್ ಹೆಂಗ ಹೆಂಗಪ್ಪ?
ಒಂದ್ ಎರಡು ಕಾಲ ಅಂತರ ಆಡ್ತೈತಿ. ಒಂದ್ ಸಂಪಿಂದ ಬಂದ ಕೆಲಸ ಮುಗಿಸ್ಕೊಂಡ್ ಹೋಗ್ಬಿಡ್ತವ. ನೀ ಯಾವತ್ತು ಒಂದ್ ಸ್ವಲ್ಪ ಹುಷಾರಾಗಿರ್ತವಲ್ಲ ಮಗಳ.
ಅದಕ್ಕೆ ಹುಡುಗ ಸಿಕ್ಕ ಗಂಟೆ ಸಿಕ್ಕಿಲ್ಲ.
ಇಲ್ಲ ಅಂತ ಯಾವ ನಾಯಿ ಇಲ್ರಿ ಯಜಮಾನ್ರ. ಯಾಕಂದ್ರೆ ಇದು ಮಾಜಿ ನಮ್ಮ ಮೆಂಬರ್ ಪಂಚಾಯತ್ ಏರಿಯಾ ರೀ. ಇಲ್ಲ ಅಂತ ನಾಯಿ ಯಾವ ಬರಂಗಿಲ್ರಿ.
ಮಗಳ, ಇವ್ ಯಾ ಸೀಮೆ ಗಂಡುವ ತಂಗಿ, ಎಷ್ಟು ಚಂದ ಮಾತಾಡ್ತಾನಲ್ಲ ಬಾಯಿಲೆ.
ಫೋನ್ ಇಲ್ಲ ಗೋತಿಲ್ಲ, ಫೋನ್ ಇಲ್ಲ ಗೋತಿಲ್ಲ, ಅದ್ ಹ್ಯಾಂಗ ಬಿಡ್ತಾ ಆಗ್ತೈತ್ರಿ ಯಜಮಾನ್ರ?
ಸಾಯ್ತಿ ಹೋಗಿ ನನ್ನ ಕೈಯಾಗೆಲ್ಲ. ಯಪ್ಪ, ತಡಿ ತಡಿ, ಸಮಾಧಾನ ಸಮಾಧಾನ. ಯಪ್ಪ, ಇವ ಯಾರು ಗೊತ್ತೇನು?
ಯಾರು ಅವ?
ಈ ಊರಾಗಿನ ಮೆಂಬರ್ ನೀವ ಮೆಂಬರು.
ಓಹೋ, ಇವ ಕೋರ್ಟ್ ಓಟ್ನಾಗ ಗೆದ್ದು ಬಂದು ಬಂದು ಹಿಡಿಸ್ಬೇಡ ಮಗ.
ಅವನ ನೋಡಿವ.
ಯಾಕಲೇ ಮಗನ, ಈ ಮಸಾಲೆ ಅಕ್ಕಿ ಕುರ್ಸ್ಬ್ಯಾಡಿ ನಿನ್ನ ಸಾಂಬಾರ. ನೀ ಇದ್ರೊಳಗ ಮಾಚಿ ಇರ್ಬೇಕ, ನಾ ಇದ್ರೊಳಗ ಆಲಿದನ ಮಗನ ತಿಳ್ಕೊ.
ಸ್ವಲ್ಪ
ನೂರ್ ಮಿನ್ರಿ. ಯಾಕೆ ಅದಕ್ಕೆ ಮಿನ್ರಿ?
ಸ್ವಲ್ಪ ನಿಂದ್ರಿ ಅಜಾರ.
ಯಾಕ್ಲೇ ಮಗನ ನನಗ ಅಜ್ಜಾರಂದ್ ಯಾನಿ ಹರಿ ಗೊಜ್ಜ, ನನ್ನ ವರ್ಷ ಏನು ಅಂತ ಗೊತ್ತೈತೇನ ಮಗನ ನಿನಗ?
ಗೊತ್ತಿಲ್ರಿ.
ಇವತ್ತ ಅರ್ಯಾವತ್ತ ರನ್ನ ಬೆಳಗಲಿ ಅವ್ರು ಫೋನ್ ಹಚ್ಚಿದ್ರ ಹೆಣ್ಣ ಕೊಡ್ತೀನಿ ಲಗ್ನ ಆಗು ಮುರ್ದಾರ ಅಂತೇಳಿ. ಆ ಹುಡುಗಿ ಜೋಡ ಹತ್ತು ಏಕರ್ ಹೊಲ, ಇಪ್ಪತ್ತು ತೊಲಿ ಬಂಗಾರ, ಅಟ್ಟ ಅಲ್ಲ ಓಡಾಡಕ್ ಒಂದು ಕಾರ್ ಗಾಡಿ, ಮೇವು ತರಾಕ ಒಂದು ಕುದುರೆ ಗಾಡಿ.
ನಾ ಯಾರಿಗೆ ಹುಟ್ಟಿನಿ?
ಏ ನನಗ
ಹೌದಾ ಮಾಮ? ಸ್ವಲ್ಪ ವೇಟ್, ಒಂದ ಸೆಕೆಂಡ್ ಡ್ಯಾಡಿ, ಒಂದ್ ಸೆಕೆಂಡ್ ವೇಟ್.
ಇದನ್ನೆಲ್ಲ ಕೊಟ್ಟ
ಇವಂದ್ ಯಾಕ ಬಾಳ ಐತಿ.
ಅಪ್ಪೂಚ
ಅವ್ ಅವ್ ಒಂದ್ ಡೈಲಾಗ್ ಹೋಗ್ತೀನಿ ತಡ್ಕೋ.
ಅಪ್ಪೂಚ
ನಾಲ್ಕು ನಾಲ್ಕು ಎಂಟು ನಾಲ್ಕು ನಾಲ್ಕು ಎಂಟು ಹರ್ಕೊಂಡ್ ನಮ್ಮ ಅಪ್ಪನ್ ಹೊಲ್ದಾಗ ಶೇಂಗಾ ಅಂತ ಅಂಟು. ಮತ್ ನೀವೇನ್ರ ಬೇರೆ ವಿಚಾರ ಮಾಡ್ರಿ.
ನಾನು ತಿಳಿತಾನ ಮಗ, ಈಗ ನಾನು ವರ್ಷ ಏನು ಅಂಬುದು ನಿನಗ? ಮಗಳ ರತ್ನ, ನಡಿ ಮನಿ ಹೋಗೋಣ.
ಏನಪ್ಪ ಹೋಗೋಣ ಯಾಕ ಮನೆಗೆ ಹಂಗಂದ್ರೆ?
ತತ್ ತಡ್ರಿ ಸಾವ್ಕಾರ.
ಯಾಕ್ಲೇ ಮಗನ ಇದನ್ನೆಲ್ಲ ಕೇಳಿ ನಿನ್ನ ಬಾಯಾಗ ಸೋರ್ಲಾಕೈತೇನಿ ಜೋಲ್ಲ. ತಗೋ ಮಗನ ಈ ನೈಟಿ ಬರ್ಸ್ಕೋ.
ಓ ಯಾರ್ ಮಗು ಯಾರ್ ಮಗು?
ಏನ್ ಯಾರ ಮಗನ ಯಾರ ಮಗ ಮಗನ ತಗೋ ತೋರ್ಸ ಮಗನ ಆಧಾರ್ ಕಾರ್ಡ.
ಏ, ಏನ್ ತೋರ್ಸ್ದೆ ನಿನ್ನವ್ನ? ಏನ್ ತಗ ತೋರ್ಸ್ದೆ?
ನಿಮ್ಮ ಅವನ ಹೆಣ್ಣು ಮಗು ಅಂದ ಅದಕ್ಕೆ ಆಧಾರ್ ಕಾರ್ಡ್ ತೋರ್ಸ್ಬೇಕಂತ ಮಾಡಿ.
ಏನ್ ಆಧಾರ ಕಾರ್ಡ್ ಇಲ್ಲಿಟ್ಟೇನು? ಯಾಕ ಚಿಕ್ಕಲ್ ಬಂದು ಬಿಟ್ಟಲ್ಲ ತಮ್ಮ ನೀನು? ಅವ ಹಿಂಗಿರ್ತಾನ, ನೀ ಮುಂದಿಟ್ಟೇನ?
ನಿಮ್ಮ ಅವನು ಮುಂದೊಂದ ಹೆಸ್ರ ಕಿಶೆ ವರ್ಷನೇ ಅದಕ್ಕೆ.
ಹಿಂಗ ಆತಿಲ್ಲ ಮಾರಿಯಪ್ಪ. ಆತು ಬಿಡಿ, ಮನೆಗೆ ಹೋಗೋಣ ಯಾಕ ನಾವು ಹಂಗಂದ್ರೆ? ಮಾಮ ಟಾಟಾ See you.
ಬಾಯ್ ಬಾಯ್.
ಮಾಮ ಹೆಂಗಿದ್ರು ಮನೆಗೆ ಹೊಂಟೀನಿ.
ಹಾ
ಆದ್ರೆ ಅದಕ್ಕೆ ಮುಂಚೆ ಇನ್ನೊಂದು ಮಾತು ಹೇಳ್ತೀನಿ, ನೆನಪಿಟ್ಕೋ.
ಹೇಳ.
ಅದೇನಂತ ಹೇಳಿ, ಮನಸ್ಸಿನೊಳಗೆ ಖಾಲಿ ಖಾಲಿ, ಜೀವನದೊಳಗೆ ಚಿತ್ತರು ಮಲ್ಲಿಗೆ ಮಲ್ಲಿಗೆ ತರದೆ ಹೋದರು ನನಗೆ ಓಡಲ ನೀಡಲ ಕೈಮನಿ ಮಾಲೀಕ ನೀನಿಲ್ಲ, ಕೈಮನಿ ಮಾಲೀಕ ನೀನಿಲ್ಲ, ನೀನಿಲ್ಲ ಈ ನಿನ್ನ ನನ್ನ ನಿನ್ನ ನೆರಳುವ ಈ ನಿಲ್ಲುವ.
ಹಾ
ದೋಸ್ತ, ನೀ ಏನ ಹೇಳು, ಕರಿಮಣಿ ಮಾಲೀಕ ನೀ ಅಲ್ಲ.
ಯಾರ ಕಿರುವಲಕ ಕರಿ ಮಾಲಕ್?
ತಡಿ ತಡಿ, this is A Karimani ಮಾಲೀಕ.
ಅವ ಮಣಿ ಮಾಲಕ ಕರೆ ಕರಿ ಮಾಲಕ ಕಿರುವಲಕ ಹೇಳ.
ಯಾರ? ರಾಹುಲ್ ರಾಹುಲ್ ರಾಹುಲ್.
ಸೋಮವಾರ ಸೋಮವಾರ ಎಲ್ಲಂದ್ರ ಗಂಟೆ ಬಿಡುವುದಿಲ್ಲ
ಈಗ ನನಗ್ ಕೈ ಕೊಟ್ಟು ಮಾತ್ರ ರಾಹುಲ್ ಗಂಟೆ ಬಿದ್ದಾಳತ್ತ. ಇದಕ್ಕಾಗೆ ಇನ್ನೊಬ್ರು ಹಾಡ ಬರ್ದಾರ ನೋಡ, ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುರಿದ ಬಾಳ ಚಂದ ನಾ ಜೀವನ ಮಾಡತೀನ ಅಳಗಾಲ ಇಡಬ್ಯಾಡ್ರಿ, ಬಾಳ ಚಂದ ನಾ ಜೀವನ ಮಾಡತೀನ.
ಯಪ್ಪ, ಇವನ್ ಜೊತೆ ನಮ್ದೇನ ಮಾತು? ನಡಿಯಪ್ಪ, ನಮ್ಮ ಮನೆಗೆ ಹೋಗೋಣ.
ನಡಿ ತೋರ್ಸು ನಡಿ ತೋರ್ಸು.
ನಾನು ಯಪ್ಪ, ಮಾಲಕರ ಬೇಡ ಅಂದ್ರೆ ನಾ ಸುಮ್ಮ ಆಗಿದ್ದೆ.
ಹಾಲು ನಿಮ್ಮ ಅವನ ಸುಮ್ಮ ನಡಿಯಾಕ ಕೇಳ.
ತಡಿಯಪ್ಪ, ತಡ್ಕೋ ತಡ್ಕೋ ತಡ್ಕೋ. ನಮ್ಮ ಅಪ್ಪ ನೀನು, ನೀ ಹಾಗಂದ್ರೆ ನಾ ವಲ್ಲತ್ತೀನಿ.
ಯಾಕೆ? ಏ ಬ್ಯಾಡ ನಡಿ ಸಾಂದತ್ ನಡಿ.
ಇನ್ನೊಂದೇ ಈ ಕೊಸಲ ಮೇಲೆ ಹಾಡ್ತೀನಿ. ಯಪ್ಪ, ಹಿಂಗ ಯಪ್ಪ.
ಓ ಅವನ ಓ ಅವನ ತೆರಾ ತಗೊಂಡ್ ಹೊಡ್ಕೋಬೇಕು ನಮ್ಮಂತ ವಯಸ್ಸಿನ ಹುಡುಗರು. ಅವನ ಅವನ ಈ ಮಗ ಮುದುಕಾಗ್ಯಾನು, ಇವ್ನ್ ಹೆಣ್ಣು ಕೊಡಾಕ್ ಬರಾಕತ್ತಾರ ಅದು ಬೆಳಗಿಲ್ಲ ಅವ್ರು. ಇವ್ನು ಅವ್ನು ಇಂಥವ್ರಿಗೆಲ್ಲ ಮಗದಿವಿ ಆಗಾಕತ್ತು ಅಂದ್ರ ನಮ್ಮಂತ ಹುಡುಗರು ಎಲ್ಲಿ ಹೋಗುದು? ರಾಮ ರಾಮ ಬಾಂದ್ರ
ರಾಮ ರಾಮ ಅಂತೇಳಿ ಅದಕ್ಕೆ ನನ್ನ ಹೆಸರು ಹೇಳ್ಕೊಳಕತ್ತಿರ್ಬೇಕ್ರಿಪ್ಪ. ಇವ ಒಬ್ಬನ ನಿಂತ ಅಂದಂಗ ನಿನ್ನ ಕೈಯಾಗ ಯಾರೋ ವರ್ಷ ಕೊಟ್ಟು ಕಾಂತಾರಲ್ಲ ಖರ್ಚು
ಬಾಲಿ ರಾಮ ಕೋಳಿಯವನೇ ಕಾಮ ಮಗನ. ಈ ಈ ಸೀತಾಪತಿಗೆ ಮಗ ಬೆಳಗಿಲ್ಲ ಅವ್ರು ಹೆಣ್ಣು ಕೊಡಾಕ್ ಬರಾಕತ್ತಾರಂತ ಕರ್ಣ ಸುಳ್ಳು.
ಅದು ನಿನಗೆ ಗೊತ್ತಾಗ ಅವ್ರಿಗಿಬ್ರು ಬಿಡಿಸಿ ನಾ ಮಾಡ್ಬೇಕಂತೇಳಿ ಬಂದು ನೋಡಿ ಯಾದಿ ಮೇಲೆ ಶಾದಿ.
ಓ ಇವ್ನು ಅವನ ಮತ್ತೇನ್ ಮಾಡಾಕ್ ಬರ್ತದಿಪ್ಪ? ಇರ್ಲಿ ಇರ್ಲಿ, ತೆರಾ ತಗೊಂಡ್ ಹೊಡ್ಕೋಬೇಕು ನಮ್ಮಂತ ವಯಸ್ಸಿನ ಹುಡುಗರು. ಇಂಥ ಮುದಿ ಮುದುಕರಿಗೆಲ್ಲ ಮದುವೆ ಆಗಾಕತ್ತು ಅಂದ್ರ ನಮ್ಮಂತ ವಯಸ್ಸಿನ ಹುಡುಗರು ಏನ್ ಲಗ್ ಲಾಗಲ್ದೆ ಏನ್ ಏನು ಹಿಡ್ಕೊಂಡು ಬಡಿ ಹಿಡ್ಕೊಂಡು ಕೊಂಡಿರ್ಬೇಕನ? ಇರ್ಲಿ ಇರ್ಲಿ, ಮತ್ತೇನ್ ಮಾಡಕ್ ಬರ್ತೈತಿ?
ಏನ್ ಮಾಡಕ್ ಬರಂಗಿಲ್ರಿ. ಹೊಳದಾಂಡಿಗೆ ಹೋಗಿ ಕೃಷ್ಣಾನದ ಮೂರ್ ಸಲ ಮುನಿಗೆ ಅಲ್ಲೇ ತಪ್ಪಕ್ಕ ಸೀರೆ ಕೂತ್ರೆ ಅಂತೇಳಿ ಹಳಿಯ ಅಂಟೇರಿ ಬರ್ತಾರ, ಮುದಿಕರಿ ಬರ್ತಾರ, ಅಲ್ಲೇ ಅಲ್ಲಿ ಹೋಗಿ ಒಂದು.
ಏ ಹೋಗ್ಲೇ ಮಾರ್ಯ, ನಮ್ಮ ತಲೆನ ಕೆಟ್ಟ ಬಾಕಿಲ ಪಂಚಾಯತ್ ಆಗೈತಿ. ಅವನವನ ನೀವು ನೌಕರಿ ಅಂತ ನಾಳೆ ಬಾ ನೋಡೋಣ. ಹೋಗೋಕ್ಕಿಂತ ಮೊದಲು ಇನ್ನೊಂದು ಹೋಗಿದ್ ಹೋಗೋಣ. ನೈಟಿ ಮ್ಯಾಲ ನೈಟಿ ಹಾಕು, ನೀರ ಸ್ವಲ್ಪ ಲಡಿಗೆ ಹಾಕು, ಹುಡುಗಗಾಲ ಕೆಟ್ಟ ಬಾಯಿಗೆ ಬಂದಂಗ ನೈಟಿ ಕುಡಿಯಲ ನೈಟಿ ನಡಿಗೆ ಮತ್ತ ಯಾಕೆ ನಗಿಲ ಕರಗಿ ಏನಾತು ಗೆಳೆಯ, ಹುಡುಗಿ ಬೇಗ ಅಂದ್ರ ಹೊರಗ ಮುಂದೆ ಹರಿವಾಗೈತೆ. ಬರ್ಲೇನಮ್ಮ, ಬಾಯ್ ಬಾಯ್.
ನಡಿ ಮಾಮ ನಡಿ.